ನಮಸ್ಕಾರ, ನನ್ನ ಹೆಸರು ಮಾರುತಿ ಪ್ರಸನ್ನ BV. ನಾನು ಕರ್ನಾಟಕ ಸರ್ಕಾರದ ಸಚಿವಾಲಯದಲ್ಲಿ ಜಂಟಿ ಕಾರ್ಯದರ್ಶಿಯಾಗಿ ನಾನು ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಇಲ್ಲಿ ನಾನು ಬಿಸಿನೆಸ್ ಪ್ರೊಸೆಸ್ ರೀ ಇಂಜಿನಿಯರಿಂಗ್ ಸೆಲ್ ಅಂತೇಳಿ ಇ ಆಡಳಿತ ಕೇಂದ್ರ CASUE E ಆಡಳಿತ ಇಲಾಖೆ ಕೆಳಗಡೆ ಇದೆ. ಅದರಲ್ಲಿ ನಾನು ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ರಾಜ್ಯ ಸಕಾಲ ಕಾಯ್ದೆ ಕೆಳಗಡೆ ತಂದಿರುವಂಥ ಪ್ರಕ್ರಿಯೆಯಲ್ಲಿ ವಿನೂತನವಾಗಿ ಒಂದು ಪ್ರಯತ್ನ ಮಾಡ್ತಾ ಇದೆ. ಅದರ ಬಗ್ಗೆ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಪ್ರಸ್ತುತ ನಾವು 1390 ಸೇವೆಗಳನ್ನ ನಾವು ಸಕಾಲ ಕಾಯ್ದೆ ಅಡಿ ನಾವು ತಂದಿದ್ದೀವಿ. ಇದು ತಂದ ನಂತರದಲ್ಲಿ ಯಶಸ್ವಿಯಾಗಿ ಇದು ನಡೀತಾ ಇದೆ. ಇನ್ನು ಮುಂದೇನು ಕೊಡ್ಬೋದು ನಾವು ಅಂತ ಹೇಳ್ಬಿಟ್ಟು ಸಕಾಲ ಯೋಜನೆ ಅಡಿ ಸಕಾಲದಲ್ಲಿ ಸೇವೆಗಳನ್ನ ಪಡೆದಂತ ಜನಗಳ ಹತ್ರ ನಿಮ್ಗೆ ಇನ್ನೂ ಏನ್ ಬೇಕು, ಈ ಸೇವೆಯಲ್ಲಿ ಏನ್ ನಿಮಗೆ ಲೋಪಗಳಿದೆ, ಏನ್ ದೋಷಗಳಿದೆ, ಇದನ್ನ ಇನ್ನೂ ಯಾವ ರೀತಿ ನಾವು ಮುಂದುವರಿಸಬಹುದು, ಇನ್ನೂ ಚೆನ್ನಾಗಿ ಮಾಡಬಹುದು, ಜನಗಳಿಗೆ ಹತ್ತಿರ ಆಗೋ ರೀತಿಗೆ ಅತ್ಯಂತ ಸರಳವಾಗಿ ಸೇವೆಗಳನ್ನ ಕೊಡಬಹುದು ನಾವು ಅನ್ನೋದ್ರ ಬಗ್ಗೆ ಸದಾಕಾಲ ಪ್ರತಿ ಸೇವೆಯನ್ನ ಪಡೆದಂತ ವ್ಯಕ್ತಿ ಜೊತೆಗೆ ನಾವು ಮಾತಾಡಿಕೊಂಡು ಅದನ್ನ ಕೇಳ್ತಾ ಇದ್ವಿ. ಆ ಪ್ರಕಾರವಾಗಿ ನಮಗೆ ತಿಳಿದು ಬಂದಂತಹ ಅಂಶಗಳ ಪ್ರಕಾರ ನಮಗೆ ಸ್ಪಷ್ಟವಾಗಿ ನಾವು ಇನ್ನೂ ಸೇವೆಗಳನ್ನ ಈಗ ನೀಡ್ತಿರುವಂತಹ ಅವಧಿಗಿಂತ ಕಡಿಮೆ ಅವಧಿಯಲ್ಲಿ ನಾವು ನೀಡಬಹುದಾ, ಅರ್ಜಿ ಹಾಕೋ ಸಂದರ್ಭದಲ್ಲಿ ಹೆಚ್ಚು ದಾಖಲೆಗಳನ್ನ ಪಡಿತಾ ಇದೀವಿ, ಆ ದಾಖಲೆಗಳನ್ನ ಕಡಿಮೆ ಮಾಡಬಹುದಾ, ಅಲ್ಲಿ ಅರ್ಜಿಗಳಲ್ಲಿ ನಾವೇನು ಅಂಶಗಳನ್ನ ನಾವು ಕೇಳ್ತಾ ಇದೀವಿ, ವಿವರಗಳನ್ನ ಏನು ಕೇಳ್ತಾ ಇದೀವಿ ಅವುಗಳನ್ನ ಕಡಿಮೆ ಮಾಡಬಹುದಾ, ಕ್ಷೇತ್ರ ಪರಿಶೀಲನೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಸಮಯಗಳನ್ನ ತಗೊಳ್ತಾ ಇದ್ದಾರೆ, ಅವುಗಳನ್ನ ಕಡಿಮೆ ಮಾಡಬಹುದಾ, ಇನ್ನೂ ಹತ್ತು ಹಲವಾರು ರೀತಿಯಲ್ಲಿ ನಾವು ಯಾವ ತರ ನಾವು ಜನಗಳಿಗೆ ಸೇವೆನ ಕೊಡಬಹುದು ಅನ್ನೋದ್ರ ಬಗ್ಗೆ ಹಾಲಿ ನಮ್ಮ ಮುಖ್ಯ ಕಾರ್ಯದರ್ಶಿ ಅವರ ಲೀಡರ್ಶಿಪ್ಪಲ್ಲಿ, ನಮ್ಮ ಪಲ್ಲವಿ ಮೇಡಮ್ ಅವರ ಡೈರೆಕ್ಷನ್ಸಲ್ಲಿ ನಾವು ಇದನ್ನು ತಗೊಂಡಿದ್ದೀವಿ. ಅದರಲ್ಲಿ 2023-24ನೇ ಸಾಲಿನಲ್ಲಿ ಈ ಆಡಳಿತ ಇಲಾಖೆಯಿಂದನೇ ಬಿಸ್ನೆಸ್ ಪ್ರೊಸೆಸ್ ರೀ ಇಂಜಿನಿಯರಿಂಗ್ ಸೆಲ್ ಅಂತಂದರೆ ವ್ಯವಹಾರ ಪ್ರಕ್ರಿಯೆ ಪುನರ್ವಿನ್ಯಾಸ ಕೋಶ ಅಂತೇಳಿ ಆರಂಭಿಸಲಾಗಿದೆ. ಇದರಲ್ಲಿ ನಾವು ಮೊದಲಿಗೆ ಅತ್ಯಂತ ಹೆಚ್ಚು ಅರ್ಜಿ ಹಾಕಿರುವಂಥ ಸೇವೆಗಳು ಯಾವುವು ಅಂತ ಗುರುತಿಸಿದೀವಿ. ಅದೇ ರೀತಿ ಈ ರೀತಿ ಹಾಕಿರೋಂಥ ಸೇವೆಗಳಲ್ಲಿ ವಿಳಂಬವಾಗಿ ಯಾವ ವಿಲೇವಾರಿ ಆಗ್ತಾ ಇದಾವೆ ಅಂತ ನಾವು ಅದನ್ನು ಗುರುತಿಸಿದೀವಿ. ಮತ್ತು ಅತ್ಯಂತ ಹೆಚ್ಚು ಕುಂದುಕೊರತೆ ಇರುವಂಥವು, ನನಗೆ ಸರಿಯಾಗಿಲ್ಲ, ನನಗೆ ಸಮಸ್ಯೆ ಇದೆ, ಇದು ಸರಿಯಾಗಿ ಇತ್ಯರ್ಥ ಆಗಿಲ್ಲ ಅಂತೇಳಿ ಕುಂದುಕೊರತೆ ಇರುವಂಥವು, ದೂರುಗಳಿರುವಂಥವು ಯಾವಿದಾವೆ ಅವುಗಳನ್ನ ಗುರುತಿಸಿದೀವಿ. ಅದೇ ಥರಕ್ಕೆ ಅತ್ಯಂತ ಹೆಚ್ಚು ತಿರಸ್ಕೃತವಾಗ್ತಿರುವಂಥವು, ಸಕಾರಣ ಇಲ್ಲದೆ ಅವು ತಿರಸ್ಕೃತ ಆಗ್ತಿರುವಂಥ ಅರ್ಜಿಗಳು ಎಷ್ಟಿದಾವೆ, ಸೇವೆಗಳು ಯಾವಿದಾವೆ ಅಂತ ಅವನ್ನು ಕೂಡ ನಾವಿಲ್ಲಿ ಸ್ಪಷ್ಟವಾಗಿ ಗುರುತಿಸಿ ಇಂಥ ಸೇವೆಗಳನ್ನ ತಗೊಂಡು ಮೊದಲನೇದಾಗಿ 2023-24ರಲ್ಲಿ 23 ಇಲಾಖೆಗಳಲ್ಲಿ 100 ಸೇವೆಗಳನ್ನ ನಾವು ಇದರಲ್ಲಿ ಸರ್ಕಾರದಿಂದ ನಿರ್ದೇಶನ ಕೊಟ್ಟಿದ್ದರ ಮೇರೆಗೆ ಗುರುತಿಸಲಾಯಿತು. ಇದನ್ನು ಬಜೆಟ್ನಲ್ಲೂ ಕೂಡ ಘೋಷಣೆ ಮಾಡಿದ್ರು. ಆ ಪ್ರಕಾರವಾಗಿ ಗುರುತಿಸಿ ಅಷ್ಟೂ ಸೇವೆಗಳನ್ನ ನಾವು ಅವುಗಳನ್ನ ನಾವು ಪುನರ್ವಿನ್ಯಾಸಗೊಳಿಸಿದ್ದೀವಿ. ಅದರಲ್ಲಿ ಈ ಥರ ಪುನರ್ವಿನ್ಯಾಸ ಮಾಡ್ತಿರ್ಬೇಕಾದ್ರೆ ನಾವು ತುಂಬ ಸ್ಪಷ್ಟವಾಗಿ ಅದನ್ನು ಮೊದಲನೇದಾಗಿ ಅರ್ಜಿ ಹಾಕುವ ಹಂತ, ಪರಿಶೀಲನಾ ಹಂತ ಮತ್ತು ಅನುಮೋದನೆ ಹಂತ ನಾವು ಅದನ್ನು ಮೂರು ವಿಂಗಡಣೆ ಮಾಡ್ಕೊಂಡು ನಾವು ಅದನ್ನು ಮಾಡ್ತೀವಿ. ಅರ್ಜಿ ಹಾಕುವ ಹಂತದಲ್ಲಿ ನಾವೇನು ನೋಡ್ತೀವಿ, ದಾಖಲೆಗಳನ್ನ ಕೇಳ್ತೀವಿ, ವಿವರಗಳನ್ನ ಕೇಳ್ತೀವಿ. ಇಲ್ಲಿ ಈಗ ನಮ್ಮ ಈಗಾಗಲೇ ಸಾಕಷ್ಟು ನಮ್ಮ ಕರ್ನಾಟಕ ರಾಜ್ಯ ITಯಲ್ಲಿ ಸಾಫ್ಟ್ವೇರ್ನಲ್ಲಿ ನಾವು ಮುಂಚೂಣಿಯಲ್ಲಿದ್ದರಿಂದ ತುಂಬ ಮುಂಚಿತವಾಗಿಯೇ ನಾವು ಸಾಕಷ್ಟು ಡೇಟಾಬೇಸ್ನ ನಾವು ಕ್ರಿಯೇಟ್ ಮಾಡಿದ್ವಿ. ಸಾಕಷ್ಟು ಇಲಾಖೆಗಳ ಕೆಳಗಡೆ ನಮ್ಗಾಗಲೇ ಪ್ರತಿಯೊಬ್ಬ ನಾಗರಿಕರದನ್ನು ಕೂಡ ಸಾಕಷ್ಟು ಮಾಹಿತಿಗಳು ನಮ್ಮಲ್ಲಿ ಲಭ್ಯ ಇದ್ದಾವೆ. ಈ ಮಾಹಿತಿಯನ್ನು ನಾವು ಬಳಸ್ಕೊಂಡು ಈ ಅರ್ಜಿಯಲ್ಲಿ ಪುನಃ ಪುನಃ ಕೋರಬಹುದಾದಂಥ ಮಾಹಿತಿಗಳನ್ನ ಕಡಿಮೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ರೀತಿಗೆ ಈಗಾಗಲೇ ದಾಖಲೆಗಳು, ಉದಾಹರಣೆಗೆ ನಿಮಗೆ ನಾವು ಹುಟ್ಟಿದ ದಿನಾಂಕ ನಾವು ಕೇಳ್ತೀವಿ. ಹುಟ್ಟಿದ ದಿನಾಂಕ ನಮಗೆ ನಮ್ಮ ರೇಷನ್ ಕಾರ್ಡ್ನಲ್ಲಿ ಕೂಡ ನಾವು ನಮೂದು ಮಾಡಿರ್ತೀವಿ, ಆಧಾರ್ ಕಾರ್ಡ್ನಲ್ಲಿ ನಮೂದಾಗಿರುತ್ತೆ. ಆ ದಾಖಲೆಗಳಲ್ಲಿ ಸಿಗುತ್ತೆ ನಮಗೆ. ಈ ಜನ್ಮ ಅಂತ ನಮ್ಮಲ್ಲೇನು ಅದೊಂದು ಸಾಫ್ಟ್ವೇರ್ ನಮ್ಮಲ್ಲಿದೆ, ಅದರಲ್ಲಿ ದಾಖಲೆಗಳು ಸಿಗುತ್ತೆ. ಸೊ ನಾವು ಅವ್ರ ಹತ್ರ ಹುಟ್ಟಿದ, ಈಗ ನಮ್ಮ ಹೊಸದಾಗಿ ನಾವು ಪುನರ್ವಿನ್ಯಾಸ ಮಾಡಿದ ಪ್ರಕಾರವಾಗಿ ನಾವು ಒಬ್ಬ ವ್ಯಕ್ತಿದು ಅವ್ರದ್ದು ನಾವು ಕುಟುಂಬ ಡೇಟಾಬೇಸಲ್ಲಿ ನಮ್ಮಲ್ಲಿ ಇರೋಂಥ ವ್ಯಕ್ತಿ ಸಿಕ್ಕರೆ ಅವ್ರದ್ದು ನಾವು ಅವ್ರದ್ದು ಡಾಕ್ಯುಮೆಂಟು ಕೇಳೋದಿಲ್ಲ ಮತ್ತು ನಿಮ್ಮದು ಜನ್ಮ ದಿನಾಂಕ ಕೂಡ ಕೇಳೋದಿಲ್ಲ. ಆ ಮಾಹಿತಿ ನಮಗೆ ಸಂಪೂರ್ಣ ಲಭ್ಯ ಆಗುತ್ತೆ. ಆ ಕುಟುಂಬದಲ್ಲಿ ಯಾರಿದ್ದಾರೆ ಅಂತ ಕೂಡ ಮಾಹಿತಿ ಕೂಡ ಲಭ್ಯವಾಗುತ್ತೆ. ಸೊ ಇವೆಲ್ಲವನ್ನು ಮಾಹಿತಿ ಬಳಸ್ಕೊಂಡು ನಾವು ಈಗಾಗಲೇ ಬೇರೆ ಇಲಾಖೆಗಳಲ್ಲಿರುವಂಥ ಮಾಹಿತಿಯಲ್ಲಿ ಅಧಿಕೃತವಾಗಿ ದೃಢೀಕರಿಸಿದಂಥ ಮಾಹಿತಿನ ನಾವು ತಗೊಳ್ಳೋದ್ರಿಂದ ಮತ್ತೆ ಆ ಮಾಹಿತಿಗೆ ದಾಖಲೆಯನ್ನು ಕೇಳೋ ಅವಶ್ಯಕತೆ ಬರೋದಿಲ್ಲ, ಅದರ ಸತ್ಯಾಸತ್ಯತೆ ಬಗ್ಗೆ ಪರಿಶೀಲನೆ ಮಾಡೋದು ಕೂಡ ಅವಶ್ಯಕತೆ ಬರೋದಿಲ್ಲ. ಇದನ್ನ ನಾವು ಅಪ್ಲಿಕೇಶನ್ ಸ್ಟೇಜಲ್ಲೇ ನಾವು ಮಾಡಬೇಕು ಅಂತಿದ್ದೀವಿ. ಇದನ್ನ ನಿಮ್ಮ ಉದಾಹರಣೆಗೆ ಕಂದಾಯ ಇಲಾಖೆ ಕೆಳಗಡೆ ನಾವು ಪಿಂಚಣಿಗಳನ್ನ ಏನು ಕೊಡ್ತಾ ಇದ್ದೀವಿ, ಈ ಪಿಂಚಣಿಗಳಲ್ಲಿ ಅವರು ಆಧಾರ್ ನಂಬರ್ ಕೊಟ್ಟರೆ ಸಾಕು, ಅವ್ರು ಇನ್ನು ಯಾವ ದಾಖಲೆಗಳನ್ನು ಕೊಡುವಂತ ಅವಶ್ಯಕತೆ ಇಲ್ಲ. ಮುಂಚೆ ಆದ್ರೆ ನಾವು ಕೇಳ್ತಾ ಇದ್ವಿ, ನಿಮ್ದು ರೇಷನ್ ಕಾರ್ಡ್ ಕೊಡಿ ಅಂತ ಕೇಳ್ತಾ ಇದ್ವಿ, ನಿಮ್ದು ಇನ್ಕಮ್ ಸರ್ಟಿಫಿಕೇಟ್ ಕೊಡಿ ಅಂತ ಕೇಳ್ತಾ ಇದ್ವಿ, ನಿಮ್ದು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಕೊಡಿ, ನೀವು ಆ ವ್ಯಾಪ್ತಿಯಲ್ಲಿ ಬದುಕ್ತಿದ್ರ ಅನ್ನೋದಕ್ಕೆ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಕೊಡಿ ಅಂತ ಕೇಳ್ತಾ ಇದ್ವಿ. ಆ ನಂತರ ಬ್ಯಾಂಕ್ ಅಕೌಂಟ್ ಕೊಡಿ ಅಂತ ಕೇಳ್ತಾ ಇದ್ವಿ. ನಂತರ ಅವ್ರಿಗೆ ಇನ್ನೂ ಏನು ಕಳಿಸ್ತಾ ಇದ್ವಿ, ನೋಡಿ ನೀವು ಬ್ಯಾಂಕ್ನ ಆಧಾರ್ ಸೀಡಿಂಗ್ ಮಾಡ್ಕೊಂಬನ್ನಿ ಅಂತ ಕಳಿಸ್ತಾ ಇದ್ವಿ. ಈಗ ಯಾವ್ದ್ರೂ ಅವಕಾಶ ಇಲ್ಲ, ಅವಕ್ಕೇನು ಅವಶ್ಯಕತೆ ನಮಗೆ ಬರೋದಿಲ್ಲ. ತುಂಬಾ ಸ್ಪಷ್ಟವಾಗಿ ಅವ್ರ ಆಧಾರ್ ನಂಬರ್ ಒಂದು ಕೊಟ್ಬಿಟ್ರು ಅಂತಂದ್ರೆ ಆಧಾರ್ ನಂಬರ್ ಅಲ್ಲಿ ನಾವು ನಮ್ಮಲ್ಲಿರೋಂಥ ಡೇಟಾ ಬೇಸಲ್ಲಿ ಸಂಪೂರ್ಣವಾಗಿ ಇವೆಲ್ಲ ಮಾಹಿತಿಗಳು ನಾವೇ ಕ್ರೋಢೀಕರಿಸ್ಕೋತೀವಿ. ಮತ್ತು ಇದು NPCI ಅಂದ್ರೆ ಆಧಾರ್ ಬೇಸ್ಡ್ ನಾವೇನು ನಾವು ಪೇಮೆಂಟ್ ಸಿಸ್ಟಮ್ ಮಾಡ್ತೀವಿ, ಅದಕ್ಕೆ National Payment Corporation of India ಏನಿದೆ ಅವರಲ್ಲಿ ಚೆಕ್ ಮಾಡ್ಕೊಂಡು ಹೌದು ಇದು ಕರೆಕ್ಟ್ ಆಗಿ ಇದೆಯಾ ಅನ್ನೋದನ್ನು ಕೂಡ ನಾವು ಮಾಹಿತಿನ ತಗೊಂಡು ನಾವು ಸಂಪೂರ್ಣವಾಗಿ ಕಂದಾಯ ಇಲಾಖೆ ಒದಗಿಸ್ತೀವಿ. ಇದರಿಂದ ಯಾವುದೇ ಕಾರಣಕ್ಕೂ ಅವರು ಇನ್ಕಮ್ ಸರ್ಟಿಫಿಕೇಟ್ ಮಾಡ್ಬೇಕಂದ್ರೆ ತಹಶೀಲ್ದಾರ್ ಹತ್ರ ಹೋಗ್ಬೇಕಿತ್ತು, ನಿಮ್ಮ ಜೆರಾಕ್ಸ್ ತಗೋಬೇಕಿತ್ತು, ಹತ್ತಾರು ಸತಿ ತಿರುಗಾಡಬೇಕಿತ್ತು, ಇವು ಯಾವುದೂ ಅವಶ್ಯಕತೆ ಬರೋದಿಲ್ಲ. ನೇರವಾಗಿ ಅವರಿಗೆ ಸೇವೆ ಸಿಗೋ ತರಕ್ಕೆ ಆಗ್ತದೆ. ಇದು ನಮ್ಮ ಸಕಾಲ ಯೋಜನೆಯಲ್ಲಿ ಆಗ್ತಿರುವಂತಹ ಹೊಸ ಒಂದು ಅನ್ವೇಷಣೆ, ಹೊಸ ಒಂದು ಪ್ರಯತ್ನನೂ ಆಗ್ತಾ ಇದೆ. ಇದೆಲ್ಲ ಇವ್ರಿಗೂ ಸಹಾಯ ಆಗುತ್ತೆ. ಇದೇ ಪ್ರಕಾರವಾಗಿನೇ ನಾವು 2023-24ನೇ ಬಜೆಟ್ ಅಲ್ಲಿ 100 ಸೇವೆಗಳನ್ನ ಮಾಡಿದ್ವಿ. ಅದೇ ತರ 23, 24 ಮತ್ತು 25ನೇ ಸಾಲಿನಲ್ಲಿ 100 ಆಫ್ಲೈನ್ ಇರುವಂತಹ ಸಕಾಲ ಸೇವೆಗಳು ಅವನ್ನ ಚಾಯ್ಸ್ ಮಾಡಿಕೊಂಡು ಅವನ್ನ ಹುಡುಕಿ ಅವನ್ನೆಲ್ಲ ಸಂಪೂರ್ಣವಾಗಿ ಆನ್ಲೈನ್ ಮಾಡಲಿಕ್ಕೆ ನಾವು ಕ್ರಮ ವಹಿಸಿದ್ವಿ. ಅದೇ ತರಕ್ಕೆ ಇನ್ನೂ ಉತ್ಸುಕರಾಗಿ ಮುಖ್ಯ ಕಾರ್ಯದರ್ಶಿಗಳು ಮತ್ತು ನಮ್ಮ ಸಕಾಲ ಆಫೀಸರ್ ಆದಂಥ ಪಲ್ಲವಿ ಮೇಡಮ್ ಅವರು ಇನ್ಸ್ಟ್ರಕ್ಷನ್ಸ್ ಮೇರೆಗೆ 329 ಸೇವೆಗಳು ಬೇರೆ ಬೇರೆ ಇಲಾಖೆಗಳಿದ್ದು ನಾವು ಒಂದು ಸೇವೆಗಳನ್ನ ಪಡಿಬೇಕು ಅಂತಂತಂದ್ರೆ ಹತ್ತಾರು ಪೋರ್ಟಲ್ಗಳಿಗೆ ನಾವು ಹೋಗ್ಬೇಕಿತ್ತು, 36 ಇಲಾಖೆಗಳಿಗೆ. ಆ ಇಲಾಖೆಗೆ ನಾವು ವೆಬ್ಸೈಟ್ನ ಓಪನ್ ಮಾಡಿ ನಾವು ಅರ್ಜಿ ಹಾಕಬೇಕಿತ್ತು. ಅವನ್ನೆಲ್ಲವೂ ಸೇವೆಗಳನ್ನು ಒಂದೇ ಸೂರಿನಡಿ ತರಬೇಕು, ಸೇವಾ ಸಿಂಧು ಕೆಳಗಡೆ ತರಬೇಕು ಅಂತ ಹೇಳ್ಬಿಟ್ಟು ಸಮಗ್ರವಾಗಿ ಹೊಸದಾಗಿ 30 ಇಲಾಖೆಗಳ ಕಡೆ ಇರುವಂಥ 329 ಸೇವೆಗಳನ್ನ ನಾವು ಸೇವಾ ಸಿಂಧು ಕೆಳಗಡೆ ತಂದಿದ್ದಾರೆ. ನಾವು ಈಗ ಅಧಿಸೂಚಿಸಿರುವಂಥ 1390 ಸೇವೆಗಳನ್ನು ಕೂಡ ನಾವು ಸೇವಾ ಸಿಂಧುಲೇ ನಾವು ಕೊಡೋ ತರಕ್ಕೂ ಕೂಡ ವ್ಯವಸ್ಥೆನ ಕಲ್ಪಿಸ್ತಾ ಇದ್ದಾರೆ. ಅದು ಕೂಡ ಶೀಘ್ರದಲ್ಲೇ ಆಗುತ್ತೆ. ಒಟ್ಟು ಸಕಾಲ ಅಂತೇಳಿ ಸರಿಯಾದ ಸಮಯದಲ್ಲಿ ಯಾವುದೇ ಸಮಸ್ಯೆಗಳಿಗೆ ಆದ್ಯತೆ ಆಗಲಾರ್ದೆ, ಯಾವುದೇ ತೊಂದರೆಗಳನ್ನು ಜನಗಳಿಗೆ ಕೊಡಲಾರ್ದೆ, ಅವರು ಅವ್ರ ಮನೇಲಿದ್ದಂತೆಯೇ ಅವ್ರು ಅರ್ಜಿ ಹಾಕೋತರಕ್ಕೆ, ಅವರು ಮೊಬೈಲಲ್ಲೇ ಅರ್ಜಿ ಹಾಕೋತರಕ್ಕೆ, ಅವರು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು. ಅವರೆಲ್ಲರೂ ಕೂಡ ಅವರೇ ಅವ್ರ ಕಾಲ್ ಮೇಲೇನೆ ಅವ್ರು ಒಂದು ಒಂದು ಬಟನ್ ಒತ್ತೋದ್ರ ಮುಖಾಂತರ ಅರ್ಜಿ ಹಾಕಬೇಕು ಮತ್ತೆ ಸೇವೆ ಪಡಿಬೇಕು ಅನ್ನೋದು ಸರ್ಕಾರದ ಉದ್ದೇಶ ಆಗಿದೆ. ಅದನ್ನ ಸಕಾಲ ಇಲ್ಲಿ ಸಾಕಾರಗೊಳಿಸ್ತಾ ಇದೆ. ಆ ಸಕಾಲ ಗುರುತಿಸಿದಂತ ಏನಂತಾರೆ ಪುನರ್ವಿನ್ಯಾಸವನ್ನ ನಾವು ವ್ಯವಹಾರ ಪ್ರಕ್ರಿಯೆ ಪುನರ್ವಿನ್ಯಾಸ ಕೋಶದಿಂದ ಮಾಡ್ತಾ ಇದ್ದೀವಿ. ಇದೊಂದು ಹೊಸ ಪ್ರಯತ್ನ ಹಾಗೂ ಹೊಸ ಉದಯ ಅಂತ ಕೂಡ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದಕ್ಕೆ ಕಾರಣಕರ್ತರಾದಂಥ ಎಲ್ಲ ಹಿರಿಯ ಅಧಿಕಾರಿಗಳು ಹಾಗೂ ಸರ್ಕಾರಕ್ಕೂ ನಾನು ಸಾರ್ವಜನಿಕರ ಪರವಾಗಿ ನಾನು ನನ್ನ ಅನಿಸಿಕೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ಬೇಕು ಅಂತ ನನ್ನ ಅನಿಸಿಕೆ. ಇಷ್ಟನ್ನ ನಾನು ಸಕಾಲ ಹೊಸ ಮನ್ವಂತರದ ಬಗ್ಗೆ ಮಾತಾಡ್ಲಿಕ್ಕೆ ಇಚ್ಛೆ ಪಡ್ತೀನಿ. Thank you.